ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ಇದು Nethra vlogs in Kannada. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ನಾನಿವತ್ತು <laughs> ಶಿವರಾತ್ರಿ ಹಬ್ಬ, ಇವತ್ತು ಶಿವರಾತ್ರಿ ಹಬ್ಬಕ್ಕೆ ಪೂಜೆ ಎಲ್ಲ ಮುಗಿಸ್ಬೇಕಲ್ವಾ ಸರಿ ಅಂತೇಳಿ ನಾನು ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೆ. ನಾರ್ಮಲ್ ಆಗಿ ನಾನು ಎದ್ದೇಳೋ ಟೈಮ್ಗೆ ಎದ್ದಿದ್ದೆ, ಸುಮಾರು ನಾಲ್ಕು ಮುಕ್ಕಾಲಿಗೆಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗ್ಲೆಲ್ಲ ತೊಳೆದು ರೆಡಿ ಮಾಡಿದೆ. ಬಟ್ ಇನ್ ಟೈಮಲ್ಲಿ ಪೂಜೆ ಮಾಡೋಣ ಅಂದ್ರೆ ಅಷ್ಟರಲ್ಲಿ ನನ್ನ ಚಿಕ್ಕ ಮಗು ಎದ್ದು ಬಂದ್ಬಿಟ್ಟ ಆರು ಗಂಟೆಗೆಲ್ಲವ, ಅವನಿನ್ ಮಲ್ಕೊಳ್ಳೇ ಇಲ್ಲ. ಹಂಗಾಗಿ ನಾನು ಏನ್ ಕೆಲ್ಸ ನಂದೆಲ್ಲ ಪೆಂಡಿಂಗ್ ಉಳ್ಕೊಂಡ್ಬಿಡ್ತು, ಪೂಜೆಗೆ ಮಾಡ್ಬೇಕಾಗಿದ್ದೆಲ್ಲ ಹಬ್ಬದ್ದೆಲ್ಲವ. ಸರಿ ಅಂತೇಳಿ ಮಕ್ಳಿಗೆಲ್ಲರಿಗೂ ತಿಂಡಿ ಮಾಡಿ ಹಸ್ಬೆಂಡ್ಗೂ ತಿಂಡಿ ಎಲ್ಲ ಮಾಡಿ ಕೊಟ್ಟು ಅವರು ಕೆಲ್ಸಕ್ಕೆ ಹೋದ್ರು. ಮತ್ತೆ ಮಕ್ಳೆಲ್ಲ ಆಟ ಆಡ್ಕೊಂಡ್ರು. ಇವಾಗ ಸಾಹಿತ್ಯಗೂ ರಜಾ ಇರೋದ್ರಿಂದ ಇವತ್ತು ಇಬ್ರು ನಾನು ನೋಡ್ಕೋಬೇಕು. ಹಂಗಾಗಿ ನನ್ಗೆ ಇವ್ರಿಬ್ರು ನೋಡ್ಕೊಂಡು ಆ ಬೆಳಗ್ಗೆ ಪೂಜೆನ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಾರ್ಮಲ್ ಪೂಜೆ ಮಾಡಿ ಆ, ಸರಿ ಸಂಜೆಗೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡೋಣ ನೈವೇದ್ಯ ಕೊಟ್ಟು ಅಂತೇಳಿ. ಆ, ಇವಾಗ ಪೂಜೆ ಮಾಡ್ಲಿಕ್ಕೆ ನಾನು ಸಂಜೆ ಪೂಜೆಗೆ ಆಗ್ಬೇಕಲ್ವಾ, ಇವಾಗ ಸುಮಾರು ಎರಡು ಗಂಟೆ ಆಗಿದೆ. ಇವಾಗ ನಾನು ಏನು ತಂಬಿಟ್ಗಳು ಮಾಡೋಣ ಅಂತೇಳಿ ಆ ಇವಾಗ ತಂಬಿಟ್ಟೆಲ್ಲ ಮಾಡೋಣ ಅಂತೇಳಿ ಮತ್ತೆ ಆ ಎಳ್ಳು ಆಲ್ರೆಡಿ ತೊಳೆದು ಒಣಗಾಕಿದೀನಿ ನಾನು, ಅದ್ರ ಜೊತೆಗೆ ಒಣಗಿರುತ್ತೆ. ಆ ವಿಡಿಯೋ ನಾನು ಇಲ್ಲಿ ಮುಂದೆ ಹಾಕ್ತೀನಿ, ನೀವು ನೋಡ್ಬೋದು. ತುಂಬಾ ಕಲ್ಲು ಮಣ್ಣಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಕೊಂಡಿದೀನಿ. ನಾನೊಂದ್ ಇಲ್ಲಿ ಒಂದ್ ಮೂರ್ ತರ ತಂಬಿಟ್ ಮಾಡೋಣ ಅನ್ಕೊಂಡಿದೀನಿ, ನೋಡ್ಬೇಕು. ಒಂದ್ ನಾಲ್ಕ್ ತರ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಆಗುತ್ತಾ ಹೆಂಗೋ ಗೊತ್ತಿಲ್ಲ. ಒಂದ್ ಮೂರ್ ತರ ಅಂತೂ ಮಾಡೋಣ ಅಂತ ಅನ್ಕೊಂಡಿದೀನಿ, ಟ್ರೈ ಮಾಡ್ತೀನಿ.
ಹಾಗೆ ಈ ಎಳ್ಳನ್ನ ತುಂಬಾ ಕಲ್ಮಣ್ಣಿದೆ ಇದರಲ್ಲಿ, ಇದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದಂತನೂ ಕೂಡ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಈ ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ಯಾವುದೇ ರೀತಿ ಕ್ಲೀನ್ ಮಾಡಿಲ್ಲ, ತುಂಬಾ ಕಲ್ಲು ಮಣ್ಣಿರುತ್ತೆ. ನಾನು ಇದನ್ನು ನೀರಿನಲ್ಲಿ ಏನೋ ನೀರು ತುಂಬಿಕೊಂಡು ನೀರಿನಲ್ಲಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊತೀನಿ. ತೊಳ್ಕೊಂಡಾದ ನಂತರ ಮತ್ತೆ ಇದನ್ನ ಜಾಲಿಸ್ಕೋಬೇಕು. ಸುಮಾರು ಜನಕ್ಕೆ ಹೇಗೆ ಜಾಲಿಸ್ಕೊಳ್ಳೋದು ಅಂತ ಗೊತ್ತಿರೋದಿಲ್ಲ, ಹಾಗಾಗಿ ನಾನು ಇದನ್ನು ಕೂಡ ಒಂದು ವೀಡಿಯೋ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಮೂರು ನಾಲ್ಕು ಸಲ ತೊಳ್ಕೊಂಡಿದ್ದಾದಮೇಲೆ ನಾವು ಎಷ್ಟು ಕ್ವಾಂಟಿಟಿನಲ್ಲಿ ಅಂದರೆ ನಾವು ಎಳ್ಳು ತೊಗೊಂಡಿರ್ತೀವಲ್ಲ, ಅದರಲ್ಲಿ ಒಂದು ಅದ್ರದ ಡಬಲಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಎರಡರಷ್ಟು ನೀರನ್ನು ಎರಡರಷ್ಟು ನೀರನ್ನು ಹಾಕ್ಕೊಂಡು ಈ ರೀತಿ ನಾವು ಕೈನಲ್ಲಿ ಪಾತ್ರೆನ ಈ ರೀತಿ ಅಲ್ಲಾಡಿಸ್ಬೇಕು. ಅಲ್ಲಾಡಿಸ್ತಾ ಇದ್ದರೆ ಅದು ಎಳ್ಳೆಲ್ಲ ಮೇಲೆ ಬರುತ್ತೆ. ಮತ್ತು ಭಾರವಾದಂಥ ವಸ್ತು ಏನಿರುತ್ತೆ, ಕಲ್ಲಾಗಿರ್ಬೋದು ಅಥವಾ ಮಣ್ಣಾಗಿರ್ಬೋದು, ಕಸ ಕಡ್ಡಿ ಏನಿರುತ್ತೆ ಅದೆಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ನೋಡ್ತಿರ್ಬೋದು. ನಾನು ಆದಷ್ಟು ಎಳ್ಳನ್ನು ಮಾಡೋ ಅಷ್ಟರಲ್ಲಿ ಕೊನೆಯಲ್ಲಿ ಸ್ವಲ್ಪ ಎಳ್ಳಿರ್ತಲ್ಲ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನೇ ಅವಾಗವಾಗ ಆ್ಯಡ್ ಮಾಡ್ಕೊಂಡು ಮಾಡ್ಕೊಂಡ್ರಾಯ್ತು. ಎಷ್ಟು ಮಣ್ಣು ಬಂದಿದೆ ನೋಡಿ, ಇಷ್ಟೊಂದು ಮಣ್ಣಿದೆ. ಈ ಸಣ್ಣ ಪದಾರ್ಥಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಮತ್ತು ಇವಾಗಂತೂ ಏನು ಮುಂಚಿನ ಥರ ನಮ್ಮಮ್ಮ ಅಜ್ಜಿಯವರೆಲ್ಲ ಅಂದರೆ ಮರದಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ರಲ್ವ, ಆ ರೀತಿ ಮಾಡ್ಕೊಳ್ಳೋದಕ್ಕೆ ತುಂಬ ಜನಕ್ಕೆ ಬರೋದಿಲ್ಲ. ಇದು ಸುಲಭವಾದ ಒಂದು ರೀತಿ ಅಂತೇಳಿ ನಾನು ಇದೊಂದು ಶೂಟ್ ಮಾಡಿಕೊಂಡೆ. ಇದನ್ನು ನಾನು ಈ ರೀತಿ ಜಾಲಿಸ್ಕೊಂಡಿದ್ದೀನಿ. ಸುಮಾರು ಒಂದು ನಾಲ್ಕು ಸಲ ಜಾಲಿಸ್ಕೊಂಡೆ. ಜಾಲ ಜಾಲಿಸ್ಕೊಂಡು ನಂತರ ತೊಳೆದು ಆ ಎಳ್ಳಂದು ನೀರನ್ನೆಲ್ಲ ಸೋರ್ಲಿಟ್ಟಿದ್ದೆ. ಮತ್ತು ನಮ್ಮ ಮನೆ ಹತ್ರ ಇಲ್ಲಿ ಜಾಗ ಇಲ್ಲ, ಸ್ವಲ್ಪ ಸ್ವಲ್ಪ ಇರೋ ಜಾಗದಲ್ಲಿ ಬಿಸಿಲಿದೆ. ಅಲ್ಲಿ ಒಂದು ಬಿಳಿ ಬಟ್ಟೆನ ಹಾಕಿ ಅದ್ರ ಮೇಲೆ ಈ ಒಂದು ಎಳ್ಳನ್ನ ಒಣಗಾಕ್ತಿದ್ದೀನಿ.
ನೀವು ನೋಡ್ತಿರ್ಬೋದು ನಾನು ಬೆಳಗ್ಗೆ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ನನ್ನ ಮಕ್ಕಳು ಎಲ್ಲ ತುಳ್ದಾಕ್ಬಿಟ್ಟಿದ್ದಾರೆ. ನಂಗೆ ರಂಗೋಲಿ ಬಿಡೋದಂದ್ರೆ ತುಂಬಾನೇ ಇಷ್ಟ. ಬಟ್ ನನ್ನ ಮಗ ಎಲ್ಲ ತುಳ್ದಾಕ್ಬಿಡ್ತಾನೆ ಇಲ್ಲೆಲ್ಲ ಓಡಾಡ್ಕೊಂಡು. ನಾನು ಇಲ್ಲೊಂದು ಶಿವಲಿಂಗ ಹಾಕಿದ್ದೀನಿ, ಬಟ್ ಇದು ತುಳಿತಾರೆ ಅಂತ ಹೇಳಿ ನೋಡ್ಕೊಳ್ತಾ ಇದ್ದೀನಿ. ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸಂಜೆ ದೀಪ ಹಚ್ಚೋದೊಂದೇ ಬಾಕಿ ಇರೋದು. ಈ ರಂಗೋಲಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಟ್ ನೋಡಿ ನಟ್ ನೋಡಿ, ಆಟ ಸಾಮಾನೆಲ್ಲ ಅಂಟ್ಕೊಂಡ್ಬಿಟ್ಟಿದ್ದಾರೆ ಮನೆ ತುಂಬ. ಎಷ್ಟು ಕ್ಲೀನ್ ಮಾಡಿದ್ರು ಹೀಗೆ ಇರುತ್ತೆ. ಮಕ್ಕಳು ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡ್ತಾರಲ್ವಾ, ನಮ್ ಕೆಲಸ ಕೊಡೋರಾದ್ರೂ ಯಾರು ಇರ್ತಾರೆ. ನೋಡ್ತಿರ್ಬೋದು ನೀವು, ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಶಿವರಾತ್ರಿ ಆಗೋದ್ರಿಂದ ಆಗಿರೋದು.
ಇದೇ ನಮ್ಮ ದೇವ್ರ ಮನೆ.
ಓಕೆ, ಬನ್ನಿ ಇವಾಗ ನಾನು ಶಿವರಾತ್ರಿ ಹಬ್ಬಕ್ಕೆ <laughs> ಏನೆಲ್ಲ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ನಾನು ಬೆಳಗ್ಗೆನೇ ಸ್ನಾನ ಮಾಡಿದ್ದಾದಮೇಲೆ ಹುರುಳಿಕಾಳನ್ನ ಬೇಯಿಸಿಟ್ಟಿದ್ದೆ. ಇವಾಗ ಇದನ್ನು ತಂಬಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಸಾಂಬಾರು ಮಾಡ್ತೀನಿ, ಹಾಗೆ ಸ್ವಲ್ಪ ತಂಬಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಬಸ್ಕೊ ಬಸ್ತಿಡ್ತಾ ಇದ್ದೀನಿ. ಇದರಲ್ಲಿರೋ ಕಟ್ಟೆಲ್ಲ ಬಸ್ಕೋಬೇಕು. ನೋಡಿ, ಹುರುಳಿಕಾಳು ಇಷ್ಟು ಬೆಂದಿದೆ. ಇಷ್ಟು ಚೆನ್ನಾಗಿ ಬೆಂದರೆ ಸಾಕು. ಇದ್ರ ತಂಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಳ್ಳು ಕೂಡ ಒಣಗಿತ್ತು. ಈ ಎಳ್ಳನ್ನು ತೊಗೊಂಡು ಬಂದು ಅದನ್ನು ಸ್ವಲ್ಪ ಹಾಗೆ ಉಜ್ಜಿ ಕೇರಿದ್ದೀನಿ. ಈ ರೀತಿ ಕೇರಿದ್ರೆ ಅದರಲ್ಲಿ ಏನು ತೆಳುವಾದಂಥ ಅಂಶ, ಜೆಳ್ಳು ಅಂತಾರಲ್ವ, ಆ ಅಂಶ ಏನಿರುತ್ತೆ ಸಿಪ್ಪೆ ಥರದ್ದೆಲ್ಲ ಅದಿದ್ದರೆ ಹೋಗ್ಬಿಡುತ್ತೆ. ಇವಾಗ ನಾನು ಫಸ್ಟಿಗೆ ಕಡಲೆ ತಂಬಿಟ್ಟು ಮಾಡೋಣ ಅಂತೇಳಿ, ಅಂದರೆ ತ ಇದರಲ್ಲಿ ಆರತಿ ಮಾಡ್ತೀನಿ ಕಡಲೆದು, ಹುರುಗಡ್ಲೆ ತಂಬಿಟ್ಟು ಆರತಿ ಮಾಡೋಣ ಅಂತೇಳಿ ಮಿಕ್ಸಿ ಜಾರ್ಗೆ ಕಡಲೆನ ಹಾಕ್ಕೊತಿದ್ದೀನಿ. ಸ್ವಲ್ಪನೇ ಕಡಲೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಮೂರು ಏಲಕ್ಕಿ ಹಾಗೆ ಸ್ವಲ್ಪ ಒಣಶುಂಠಿನ ಹಾಕ್ಕೊತಿದ್ದೀನಿ. ಹಾಗೆ ಎಳ್ಳು ತಂಬಿಟ್ಟಿಗೆ ಮತ್ತು ಹುರುಳಿಕಾಳು ತಂಬಿಟ್ಟಿಗೆ ಎಷ್ಟು ಶುಂಠಿ ಮತ್ತು ಏಲಕ್ಕಿ ಪುಡಿ ಬೇಕಲ್ಲ ಅದನ್ನು ಕೂಡ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಕೊಂಬಂದಂಥ ಈ ಕಡಲೆ ಹಿಟ್ಟನ್ನು ನುಣ್ಣಗೆ ರುಬ್ಬಿ ರುಬ್ಕೋಬೇಕು ಇದನ್ನು. ಮತ್ತು ಜರಡಿ ಮಾಡೋ ಅವ ಅಗತ್ಯ ಇರೋದಿಲ್ಲ. ಇದನ್ನು ಚೆನ್ನಾಗಿ ಫೈನ್ ಪೌಡರ್ ಮಾಡಿಕೊಂಡ್ರೆ ಜರಡಿ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಇದನ್ನು ಒಂದು ತಟ್ಟೆನಲ್ಲಿ ಹಾಕ್ಕೊಂಡು ಫಸ್ಟು ಕಡಲೆ ಬೀಜನೂ ಕೂಡ ಹುರ್ಕೋಬೇಕು. ಹಾಗಾಗಿ ಕಡಲೆ ಬೀಜನ ಹುರಿದಿಟ್ಕೊಳ್ಳೋಣ ಅಂತೇಳಿ ಇದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಫಸ್ಟು ಚೆನ್ನಾಗಿ ಫ್ರೈ ಮಾಡಿ ಒಂದು ತಟ್ಟೆನಲ್ಲಿ ಹಾಕಿ ಎತ್ತಿಡ್ತೀನಿ. ಇದು ತಣ್ಣಗಾದ ನಂತರ ಇದ್ರ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಕಡಲೆ ಬೀಜ ತಣ್ಣಗಾಗುವಷ್ಟರಲ್ಲಿ ಎಳ್ಳು ಕೂಡ ಹುರಿದಿಟ್ಬಿಡೋಣ ಅಂತೇಳಿ ಹುರಿತಾ ಇದ್ದೀನಿ. ನಾನು ಎಳ್ಳು ತಂಬಿಟ್ಟಿಗೆ ಬೇಕಾಗಿರುವಂಥ ಏಲಕ್ಕಿ ಮತ್ತು ಶುಂಠಿನ ಇದರಲ್ಲೇ ಹಾಕಿದ್ದೀನಿ. ಎಳ್ಳನ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಎಳ್ಳು ಫುಲ್ಲು ದುಂಡುಗಾಗಬೇಕು, ಜೊತೆಗೆ ಚ ಚಿಟಪಟ ಅಂತ ಸಿಡಿಯೋವರೆಗೂ ಚೆನ್ನಾಗಿ ನೋಡಿಕೊಂಡು ಹುರ್ಕೋಬೇಕು. ಇದನ್ನು ಸೀಸ್ಬಾರ್ದು ಯಾವಾಗಲೂ ಎಳ್ಳನ್ನ, ಅದು ನೋಡಿಕೊಂಡು ಹುರ್ಕೋಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಅದನ್ನು ಕೂಡ ಒಂದು ಸೈಡಲ್ಲಿ ನಾನು ಎತ್ತಿಟ್ಟೆ. ನಂತರ ಕಡಲೆಕಾಯಿ ಬೀಜ ಕೂಡ ಅಷ್ಟರಲ್ಲಿ ತಣ್ಣಗಾಗಿತ್ತು, ಅದನ್ನು ಕೂಡ ಸಿಪ್ಪೆ ಎಲ್ಲ ತೆಗೆದು ಇವಾಗ ನಾನು ತಟ್ಟೆನಲ್ಲಿ ಹಾಕ್ಕೊಂಡಿದ್ನಲ್ಲ ಕಡಲೆ ತಂಬಿಟ್ಟು ಆರತಿ ಮಾಡ್ಕೊಳ್ಳೋದಕ್ಕೆ, ಆ ಪೌಡ್ರಲ್ಲಿ ಕಡಲೆಕಾಯಿ ಬೀಜ ಕೂಡ ಮಿಕ್ಸ್ ಮಾಡಿಕೊಂಡೆ. ಅಷ್ಟರಲ್ಲಿ ಪಾಕ ಮಾಡ್ಕೊಂಬಿಡೋಣ ಬೆಲ್ಲದ್ದು ಅಂತೇಳಿ ನಾನು ಇಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಯಲ್ಲಿ. ಆ ನೀರು ಕುದ್ದ ನಂತರ ಇದಕ್ಕೆ ಆ ಒಂದು ತಂಬಿಟ್ಟಿಗೆ ನಾನು ತಗೊಂಡಿರೋ ಅಂಥ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನನ್ನ ನನ್ನ ಕೈನಲ್ಲಿ ಒಂದು ಎರಡು ಹಿಡಿಯಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದೇನು ಪೂರ್ತಿ ಪಾಕ ಬರಬೇಕು ಅಂತ ಏನಿಲ್ಲ, ಇಷ್ಟು ಅಂಟಿದ್ರೆ ಸಾಕಾಗುತ್ತೆ. ನಮ್ಮ ಬೆರಳಲ್ಲಿ ನಾವು ಪಾಕನ ಮುಟ್ಟಿದ್ರೆ ಒಂದಕ್ಕೊಂದು ಬೆರಳು ಅಂಟ್ಕೊಂಡ್ರೆ ಸಾಕು. ಅದರಲ್ಲಿ ಒಂದು ಎಳೆ ಪಾಕ ಅಥವಾ ಎರಡು ಎಳೆ ಪಾಕ ಈ ಥರ ಬರಬೇಕು ಅಂತ ಏನೂ ಇಲ್ಲ. ತಂಬಿಟ್ಟಾಗಿರೋದ್ರಿಂದ ಬರೀ ಅಂಟು ಪಾಕ ಬಂದರೆ ಸಾಕಾಗುತ್ತೆ. ಅದೇನಾದ್ರು ಕಡುಬು ಪಾಕ ತೆಗೆದ್ರೆ ಅಥವಾ ಒಂದೆಳೆ ಎರಡೆಳೆ ಪಾಕ ತೆಗೆದ್ರೆ ತುಂಬ ಗಟ್ಟಿಯಾಗಿ ಹೋಗ್ಬಿಡುತ್ತೆ ಆ ರೀತಿ ಪಾಕನ ತೆಗೆದ್ರೆ. ಹಾಗಾಗಿ.
ಇವಾಗ ಈ ಒಂದು ಪಾಕನ ನಾನು ಜರಡಿನಲ್ಲಿ ಸೋಸಿ ಹಾಕ್ಕೊತಾ ಇದ್ದೀನಿ. ಏನಾದರೂ ಕಸ ಏನಾದರೂ ಇತ್ತು ಅಂದರೆ ಸ್ಟ್ರೈನರಲ್ಲಿ ಬಂದುಬಿಡುತ್ತೆ ಅಂತ ಹೇಳಿ ಅಷ್ಟೇ. ಇದು ತುಂಬಾ ಬಿಸಿ ಇರುತ್ತೆ, ಕೈಯಿಂದ ಸಡನ್ನಾಗಿ ಮುಟ್ಲಿಕ್ಕಾಗಲ್ಲ. ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆದರೆ ನೀರು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ನಂತರ ಚೆನ್ನಾಗಿ ಎರಡನ್ನೂ ಕೂಡ ನಾದ್ಕೊತಾ ಇದ್ದೀನಿ. ಎರಡು ಆರತಿ ಮಾಡಬೇಕು ಇಲ್ಲಿ ನಾನು, ಎರಡು ಆರತಿ ಮಾಡೋಣ ಅಂತೇಳಿ ಎರಡು ಉಂಡೆಯಷ್ಟು ಹಿಟ್ಟನ್ನು ತಗೊಂಡು ಆರತಿನ ಚೆನ್ನಾಗಿ ನೈಸಾಗಿ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೋಲ್ ಮಾಡ್ತಾಯಿದ್ದೀನಿ. ಇಲ್ಲಿ ಆರತಿ ಮಾಡಬೇಕಲ್ವ, ಹಂಗಾಗಿ ಬತ್ತಿ ಇಟ್ಟು ಆರತಿ ಮಾಡೋಣ ಅಂತ ಹೇಳಿ ಹೂ ಬತ್ತಿಯಿಂದ ಶಿವನಿಗೆ ಆರತಿ ಮಾಡೋಣ ಅಂತ ಇಷ್ಟು ಮಾಡ್ಕೊಂಡ್ರೆ ಕಡಲೆ ಹಿಟ್ಟಿನ ತಂಬಿಟ್ಟು ತಂಬಿಟ್ಟಿನ ಆರತಿ ಆಯಿತು. ಇದಕ್ಕೆ ಅರಿಶಿನ ಕುಂಕುಮ ಹೂವಿನ ಆರತಿ, ಹೂವಿಂದ ಅಲಂಕಾರ ಮಾಡಿ ಆರತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂತರ ಅಷ್ಟರಲ್ಲಿ ಎಳ್ಳನ್ನು ಕೂಡ ರುಬ್ಕೊಂಬಿಡೋಣ ಅಂತೇಳಿ ಎಳ್ಳು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ರುಬ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲದ ಪೌ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿರೋ ಅಂಥ ಬೆಲ್ಲ, ಏಕ ಏನು ಕಸ ಇಲ್ದಲೇ ಇರೋವಂಥ ಬೆಲ್ಲ ನಾನು ಇದಕ್ಕೆ ಅಂತಲೇ ಎತ್ತಿಟ್ಟಿದ್ದೆ. ಅದನ್ನು ಕೂಡ ಹಾಕ್ಕೊಂಡು ರುಬ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಡಲೆ ತಂಬಿಟ್ಟಿನ ಆರತಿಗೂ ಸ್ವಲ್ಪ ಕಡಲೆ ಇದನ್ನು ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೆ, ವಿಡಿಯೋ ಸ್ಕಿಪ್ ಆಯ್ತು ಅನಿಸುತ್ತೆ. ಇದಿಷ್ಟನ್ನು ಕೂಡ ರುಬ್ಕೊಂಡಾದ್ಮೇಲೆ ಇದನ್ನು ಕೂಡ ಒಂದು ತಟ್ಟೆಗೆ ಹಾಕ್ಕೊಂಡು ನನಗೆ ಎಷ್ಟು ಬೇಕಷ್ಟು ದಪ್ಪ ಉಂಡೆನ ಮಾಡಿಕೊಂಡ್ರೆ ಇದು ಚೆನ್ನಾಗಿ ನೈಸ. ಇದಕ್ಕೆ ಯಾವುದೇ ರೀತಿ ನೀರು ಹಾಕಬೇಕು ಅಂತ ಏನಿಲ್ಲ, ಬೆಲ್ಲದ ಪಾಕನೇ ಸಾಕಾಗುತ್ತೆ. ಶಿವನ್ಗೆ ಆರತಿ ಮಾಡೋದಕ್ಕೆ ಈ ರೀತಿ ಎರಡು ಎಳ್ಳುಂಡೆ ಕೂಡ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ತಾರೆ. ಹಾಗಾಗಿ ಹಾಗೆ ಒಂದು ಮೂರು ದಾ ಎಷ್ಟಾಗುತ್ತಷ್ಟು ದೊಡ್ಡದು ಉಂಡೆನ ಮಾಡೋಣ ಅಂತೇಳಿ ಮಾಡಿದೆ. ಸುಮಾರು ಮೂರಿಂದ ನಾಲ್ಕು ಉಂಡೆ ಆಯಿತು. ಅದನ್ನು ಕೂಡ ಮಾಡಿ ಎತ್ತಿಟ್ಟೆ. ನಂತರ ಈ ಬೆಲ್ಲ ಬಂದು ಹುರುಳಿಕಾಳು ತಂಬಿಟ್ಟು ಮಾಡಲಿಕ್ಕೆ ಅಂತೇಳಿ ಹುರುಳಿಕಾಳು ತಂಬಿಟ್ಟಿಗೆ ಹಾಕೋಣ ಅಂತೇಳಿ ಬೆಲ್ಲ ಕೂಡ ಕೆಚ್ಚಿ ಇದನ್ನು ಕೂಡ ಕರಗಿಸ್ಕೊತಾ ಇದ್ದೀನಿ, ಯಾಕೆಂದರೆ ಇದರಲ್ಲಿ ಏನಾದರೂ ಕಸ ಇದ್ದರೆ ಬರಲಿ ಅಂತ. ಹಾಗೆ ಒಂದು ಮಡಿಕೆಗೆ ನಾನಿಲ್ಲಿ ತೆಂಗಿನಕಾಯಿ ತುರಿ ಹಾಗೆ ಬೆಳಗ್ಗೆ ಬೇಯಿಸಿಟ್ಟಿದ್ದಂಥ ಹುರುಳಿಕಾಳನ್ನ ಒಂದು ಅರ್ಧದಷ್ಟು ಹುರುಳಿಕಾಳು ಸೇರಿಸ್ಕೊತಿದ್ದೀನಿ. ಇದ್ರ ಜೊತೆಗೆ ನಾನು ಆವಾಗಲೇ ಎತ್ತಿಟ್ಟಂಥ ಏಲಕ್ಕಿ ಶುಂಠಿ ಪೌಡರ್ನು ಕೂಡ ಹಾಕಿ ಹಾಗೆ ಕರಗಿಸಿದಂಥ ಬೆಲ್ಲನೂ ಕೂಡ ಸೋಸ್ಕೊಂಡು ಇದು ಹುರುಳಿಕಾಳು ತೆಂಗಿನಕಾಯಿ ತುರಿ ಎಲ್ಲದನ್ನು ಕೂಡ ಒಂದಕ್ಕೊಂದು ಬೇಯ್ಕೊಳ್ಳಿ ಅಂತೇಳಿ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ಸಾಂಬಾರಿಗೆ ಮಸಾಲೆನ ರುಬ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಒಂದು ಎರಡು ಟೊಮೊಟೊ ಹಾಗೆ ಒಂದು ಈರುಳ್ಳಿ, ನಾನಿಲ್ಲಿ ಒಂದು ಬಿಳಿ ಈರುಳ್ಳಿನ ಉಪಯೋಗಿಸ್ಕೊತಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆಯೇ ತೆಂಗಿನಕಾಯಿ ತುರಿ, ಸ್ವಲ್ಪ ಸಾಂಬಾರು ಮಸಾಲ, ಅದರಲ್ಲಿ ನಾನು ಎತ್ತಿಟ್ಟಿದ್ದಂಥ ಹುರುಳಿಕಾಳಲ್ಲಿ ಸ್ವಲ್ಪ ಹುರುಳಿಕಾಳನ್ನು ಕೂಡ ಹಾಕಿ ಇದನ್ನಷ್ಟು ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ಇದು ಮಸಾಲೆ ಎಲ್ಲ ಚೆನ್ನಾಗಿ ರುಬ್ಕೊಂಡು ಬಂದಾದಮೇಲೆ ಅದನ್ನು ಕೂಡ ಸಾಂಬಾರಿಗೆ ಮಾಡೋಣ ಅಂತೇಳಿ ಅದೇ ಮಡಿಕೆಗೇ ಹಾಕಿದೆ. ಹಾಗೆ ಬೇಯಿಸಿಟ್ಟಿದ್ದಂಥ ಹುರುಳಿಕಾಳನ್ನು ಕೂಡ ತಣ್ಣಗಾಗೋದಕ್ಕೆ ಎತ್ತಿಟ್ಟಿದ್ದೆ, ಅದು ಕೂಡ ತಣ್ಣಗಾಗಿತ್ತು. ಅಷ್ಟರಲ್ಲಿ ಜಾ ಮಿಕ್ಸಿ ಮಾಡ್ಕೊಳ್ಳೋಣ ಅಂತೇಳಿ ಹುರುಳಿಕಾಳನ್ನು ಕೂಡ ಚೆನ್ನಾಗಿ ಮಿಕ್ಸಿ ಮಾಡ್ಕೊತೀವಿ. ಇದು ಹೂರ್ಣ ಆಗಿ ಬಂದ್ಬಿಡುತ್ತೆ, ಚೆನ್ನಾಗಿ ಬರುತ್ತೆ. ಇದರಿಂದ ನಾವು ಒಬ್ಬಟ್ಟು ಕೂಡ ಮಾಡ್ಕೋಬೋದು ಅಥವಾ ಹಾಗೆ ಕೂಡ ತಿನ್ಬೋದು.
ನಾವು ಇನ್ನೊಂದು ಥರ ಹುರುಳಿಕಾಳನ್ನ ತಂಬಿಟ್ಟನ್ನು ಕೂಡ ಮಾಡ್ತಾರೆ. ಅಂದರೆ ಹಸಿ ಹುರುಳಿಕಾಳನ್ನ ಚೆನ್ನಾಗಿ ಬೇಯಿಸಿದ್ದನ್ನು ಹುರುಳಿಕಾಳನ್ನೇ ಅದನ್ನು ಹಾಗೆ ರುಬ್ಕೊಂಡು ಅದಕ್ಕೆ ತೆಂಗಿನಕಾಯಿ ಹಾಲು ಬೆಲ್ಲ ಹಾಕಿ ತೆಂಗಿನ ಹಾಲನ್ನ ಮಾಡಿಕೊಂಡು ಕಾಯಿ ರಸ ಅಂತ ಹೇಳ್ತೀವಲ್ವ, ಆ ಹಾಲನ್ನು ಮಾಡಿಕೊಂಡು ಅದರಲ್ಲಿ ಕಲಸ್ಕೊಂಡು ತಿಂತಾರೆ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಹುರುಳಿಕಾಳು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಎ ವಿಟಮಿನ್ ಇರುತ್ತೆ ಇದರಲ್ಲಿ.
ಹಾಯ್, ಶಿವರಾತ್ರಿ ಹಬ್ಬದ ಶುಭ ಸಂಜೆ. ಇವಾಗ ತಾನೇ ಪೂಜೆ ಎಲ್ಲ ಆಯಿತು ಹಬ್ಬದ್ದು. ಸರಿ, ನಿಮಗೆ ಪೂಜೆ ಅಲ್ವಾ ಕೂಡ ತೋರ್ಸೋಣ ಅಂತೇಳಿ. ಅಂದರೆ ನಾನು ಪ್ರಿಪೇರ್ ಮಾಡಿದ್ದೆಲ್ಲ ಏನೂ ಇಲ್ಲ, ಜಸ್ಟ್ ಪೂಜೆ ಎಲ್ಲ ಆಗೋಗಿದೆ ಆಲ್ರೆಡಿ. ಜಸ್ಟ್ ಒಂದು ಶೂಟ್ ಮಾಡ್ಕೋತೀನಿ ಅಷ್ಟೇ ವಿಡಿಯೋನ, ನಿಮ್ಮೆಲ್ರಿಗೂ ತೋರ್ಸೋಕ್ಕೆ, ನಾನು ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ಲಿಕ್ಕೆ. ಬನ್ನಿ ನೋಡ್ಕೊಂಡು ಬರೋಣ.
ಪೂಜೆ ಎಲ್ಲ ಮುಗಿದ್ಮೇಲೆ ಸಂಜೆ ಕೂಡ ಆಗಿತ್ತು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಕೆಲಸದಿಂದ ಕೆಲಸ ಮುಗಿಸ್ಕೊಂಡು ಬಂದು ಮನೆಗೆ ಬಂದಿದ್ದರು. ಈ ಟೈಮ್ನಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲರೂ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟ್ವಿ. ಮಧ್ಯದಲ್ಲಿ ಹೋಯ್ತಾ ನನ್ನ ಸಾಹಿತ್ಯ ಏನೋ ತರಲೆ ಮಾಡ್ತಿದ್ದೆ, ವೀಡಿಯೋ ಶೂಟ್ ಮಾಡ್ಕೊಂಡೆ. ಹಾಗೇನೆ ಇಲ್ಲೇ ನಮ್ಮ ಮನೆ ಹತ್ರ ಇರೋವಂಥ ಶ್ರೀಕಂಠೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಈ ಟೆಂಪಲ್ ನಮ್ಮ ಮನೆಗೆ ತುಂಬಾ ಹತ್ರ ಆಗುತ್ತೆ. ಹಾಗೆ ದೇವಸ್ಥಾನಕ್ಕೆಲ್ಲ ಲೈಟಿಂಗ್ಸ್ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಮೇನ್ ಗೇಟಲ್ಲಿ ಬಿಡ್ತಾ ಇರಲಿಲ್ಲ, ಇಲ್ಲಿ ಭರತನಾಟ್ಯ ಎಲ್ಲ ಅಂದರೆ ಏನೇನೋ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ರು. ಆ ಗೇಟಿಂದ ಬಿಡಲಿಲ್ಲ, ಬೇರೆ ಗೇಟಿಂದ ಒಳಗಡೆ ಬಿಟ್ಟರು. ಹಾಗೆ ನಮ್ಮ ಜೊತೇಲಿ ಫ್ರೆಂಡ್ ಕೂಡ ಬಂದಿದ್ದರು, ಫ್ರೆಂಡ್ ಮಗ ಅವರು ಅವ್ರ ಫ್ಯಾಮಿಲಿ ಎಲ್ಲ ಕೂಡ ಬಂದಿದ್ದರು. ಹಾಗೆ ನನ್ನ ಮಕ್ಕಳು ಮತ್ತು ನನ್ನ ಫ್ರೆಂಡ್ ಮಗ ಇವರೆಲ್ಲರೂ ಕೂಡ ಎಲ್ಲ ಆಡ್ತಾಯಿದ್ರು. ಮ್ಯೂಸಿಕ್ ಬರ್ತಾ ಇತ್ತಲ್ಲ, ಅದಕ್ಕೆ ಡ್ಯಾನ್ಸ್ ಮಾಡ್ತೀವಿ ಅಂತೇಳಿ ಮಾಡಿಕೊಂಡು ಹಾಗೆ ಆಟ ಆಡ್ತಾಯಿದ್ರು ಕೂಡ. ಸರಿ, ತುಂಬಾ ಕ್ಯೂ ಇತ್ತು, ಎಷ್ಟೊತ್ತಿಂದ ನಿಂತ್ಕೊಂಡು ಸುಮಾರು ಒನ್ ಅವರೆಲ್ಲ ನಿಂತ್ಕೊಂಡು ಕ್ಯೂ ನಿಂತ್ಕೊಂಡು ನಂತರ ನಾವು ದರ್ಶನ ಮಾಡಿದ್ವಿ. ದರ್ಶನ ಮಾಡೋವರೆಗೂ ಮಕ್ಕಳು ಸುಮ್ಮನೆ ಇರ್ತವ, ಒಂದು ಕಡೆ ಹೋದರೆ ಅವರು ಕೈಯಲ್ಲಿ ಇರೋದೇ ಇಲ್ಲ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇರ್ತಾರೆ. ಸರಿ ಆಡ್ಕೊಳ್ಳಿ ಅಂತೇಳಿ ಇಲ್ಲೇ ಬಿಟ್ಟಿದ್ವಿ. ಮೂರು ಜನ ಕೂಡ ಆಡ್ಕೊತಾ ಇದ್ರು. ನಂತರ ದರ್ಶನ ಮಾಡ್ಕೊಳ್ಳೋ ಅಂಥ ಟೈಮ್ ಕೂಡ ಬಂತು. ಸರಿ ಅಂತೇಳಿ ಎಲ್ಲರೂ ಕೂಡ ಒಳಗಡೆ ಹೋದ್ವಿ. ತುಂಬಾ ಸಾವಕಾಶವಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಅಷ್ಟೊತ್ತಿಂದ ನಿಂತ್ಕೊಂಡಿದ್ವಿ, ಮಕ್ಕಳು ಪಾಪ ನಿದ್ದೆ ಬಂದು ಅವ್ರು ತುಂಬಾ ಅಳ್ತಾ ಇದ್ರು ಕೂಡ. ಸರಿ ಬೇಗ ಮನೆಗೆ ಹೋಗೋಣ ಅನ್ನಿಸ್ಬಿಟ್ಟಿತ್ತು, ಅಷ್ಟು ಅಳ್ತಾ ಇದ್ರು. ಹಾಗೆ ದೇವ್ರು ನೋಡಿದ್ವಲ್ಲ ಕೊನೆಯಲ್ಲಿ, ಅದು ತುಂಬಾ ಇಷ್ಟ ಆಯಿತು ನನಗೆ, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.